ರಾಮನಾಮದ ಮಹಿಮೆಯನ್ನು ಸಾರುವ ಶ್ರೀ ಹನುಮಂತನ ಮತ್ತೊಂದು ಅದ್ಭುತ ಕಥೆ ಇಲ್ಲಿದೆ. ಹನುಮಂತರು ದೇವರ ಮೇಲೆ ಸಂಪೂರ್ಣ ಭರವಸೆ ಇದ್ದರೆ ಭಕ್ತರು ಹೇಗೆ ಅಸಾಧಾರಣ ಕಾರ್ಯಗಳನ್ನು ಮಾಡಬಹುದು ಅಂತ ತೋರಿಸಿದ್ದಾರೆ. ಈ ಕತೆ ಅದಕ್ಕೆ ಒಂದು ಉದಾಹರಣೆ. ಒಮ್ಮೆ ವಿಶ್ವಾಮಿತ್ರ ಮಹರ್ಷಿ ಮತ್ತು ವಸಿಷ್ಠ ಮಹರ್ಷಿಗಳ ನಡುವೆ ಒಂದು ಭಿನ್ನಾಭಿಪ್ರಾಯ ಬಂತು. ಇಬ್ಬರೂ ಬ್ರಹ್ಮಾಂಡದಲ್ಲಿನ ಶ್ರೇಷ್ಠ ಶಕ್ತಿ ಯಾವುದು ಅಂತ ಚರ್ಚೆ ಮಾಡುತ್ತಿದ್ದರು. ವಿಶ್ವಾಮಿತ್ರರು ಶ್ರೀರಾಮನ ಬಾಣಗಳು ಅತಿ ಶಕ್ತಿಶಾಲಿ ಅಂತ ವಾದಿಸ್ತಾರೆ. ವಸಿಷ್ಠರು ದೇವರ ಹೆಸರು ಸ್ವತಃ ದೇವರಿಗಿಂತಲೂ ಹೆಚ್ಚು ಶಕ್ತಿಶಾಲಿ ಅಂತ ವಾದಿಸ್ತಾರೆ. ತಮ್ಮ ವಾದದ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲು ವಿಶ್ವಾಮಿತ್ರರೇ ಒಂದು ಪರೀಕ್ಷೆಯನ್ನು ನಡೆಸೋದಕ್ಕೆ ನಿರ್ಧರಿಸ್ತಾರೆ. ಆ ದಿನಗಳಲ್ಲಿ ಗೃಹಸ್ಥ ಭಕ್ತರು ಅತಿಥಿಗಳನ್ನು, ವಿಶೇಷವಾಗಿ ಸಂತರನ್ನ ಮಹಾ ಗೌರವದಿಂದ ಸ್ವಾಗತಿಸುವುದು ಸಂಪ್ರದಾಯ ಆಗಿತ್ತು. ಈ ಕರ್ತವ್ಯದಲ್ಲಿ ವಿಫಲರಾದವರು ಶಾಪಕ್ಕೆ ಒಳಗಾಗ್ತಿದ್ರು. ವಿಶ್ವಾಮಿತ್ರರಿಗೆ ಈ ವಿಷಯ ತಿಳಿದಿತ್ತು. ಅವರು ಉದ್ದೇಶಪೂರ್ವಕವಾಗಿ ಧ್ಯಾನದಲ್ಲಿ ಆಳವಾಗಿ ಮುಳುಗಿದ್ದ ಭಕ್ತ ರಾಜ ಚಂದ್ರಭಾನುವನ್ನು ಭೇಟಿ ಮಾಡಿದರು. ರಾಜನು ಧ್ಯಾನದಲ್ಲಿ ಆಳವಾಗಿ ಮುಳುಗಿದ್ದರಿಂದ ಇವರನ್ನು ಸರಿಯಾಗಿ ಸ್ವಾಗತಿಸಲು ಸಾಧ್ಯವಾಗಲಿಲ್ಲ. ಇದರಿಂದ ಮುನಿಗಳಿಗೆ ಕೋಪ ಬಂತು. ಅವರು ತಕ್ಷಣವೇ ಶ್ರೀರಾಮನ ಬಳಿ ಹೋದರು. ಶ್ರೀರಾಮನು ಸಾಧು ಸಂತರನ್ನ ಬಹಳವಾಗಿ ಗೌರವಿಸುತ್ತಿದ್ದರು ಮತ್ತು ಅವರನ್ನ ಸಂತೋಷಪಡಿಸಲು ಯಾವುದೇ ಮಟ್ಟಕ್ಕೆ ಬೇಕಾದರೂ ಹೋಗುತ್ತಿದ್ದರು. ವಿಶ್ವಾಮಿತ್ರರಿಗೆ ಈ ವಿಷಯ ತಿಳಿದಿತ್ತು. ಆದ್ದರಿಂದ ಅವರು ರಾಮನಿಂದ ಒಂದು ಪ್ರತಿಜ್ಞೆ ಮಾಡಿಸಿಕೊಂಡರು. ಅದೇನೆಂದರೆ, ವಿಶ್ವಾಮಿತ್ರರಿಗೆ ಅಪಮಾನ ಮಾಡಿದವರನ್ನು ತಮ್ಮ ಅಜೇಯ ಬಾಣದಿಂದ ಕೊಲ್ಲಬೇಕು. ತಮ್ಮ ಮಾತಿಗೆ ತಪ್ಪದೆ ರಾಮನು ವಿಶ್ವಾಮಿತ್ರರನ್ನು ಅಪಮಾನಿಸಿದವರನ್ನು ಕೊಲ್ಲಲು ಹೊರಟನು. ಇದೇ ಸಮಯದಲ್ಲಿ ನಾರದ ಮಹರ್ಷಿ ಚಂದ್ರಭಾನುವಿಗೆ ಬರ್ತಾ ಇರೋ ಅಪಾಯದ ಬಗ್ಗೆ ತಿಳಿಸ್ತಾರೆ. ಇದರಿಂದ ಭಯಭೀತನಾದ ಚಂದ್ರಭಾನು ನಾರದರ ಸಲಹೆ ಕೇಳಿ ಈ ದುರಂತವನ್ನು ತಪ್ಪಿಸೋದಕ್ಕೆ ಏನಾದರೂ ದಾರಿ ಇದೆಯಾ ಅಂತ ಕೇಳ್ತಾರೆ. ನಾರದರು ಚಂದ್ರಭಾನುವಿಗೆ ಹನುಮಾನ್ರಿಂದ ರಕ್ಷಣೆ ಪಡೆಯೋದಕ್ಕೆ ಸಲಹೆ ನೀಡ್ತಾರೆ. ಹನುಮಾನ್ರಿಂದ ರಕ್ಷಣೆಯ ಭರವಸೆ ಪಡೆದ ನಂತರವೇ ಅಪಾಯದ ಮೂಲವನ್ನ ಬಹಿರಂಗಪಡಿಸಬೇಕು ಎಂಬ ಸಲಹೆಯನ್ನ ನೀಡ್ತಾರೆ. ಮುನಿಗಳ ಸಲಹೆಯಂತೆ ಚಂದ್ರಭಾನು ಹನುಮಾನ್ರ ಪಾದಗಳಿಗೆ ಬಿದ್ದು ರಕ್ಷಣೆಯನ್ನ ಕೇಳ್ತಾನೆ. ಹನುಮಾನ್ ರಾಮನ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡ್ತಾನೆ. ತಮ್ಮ ಪ್ರಾಣ ಹೋದರೂ ರಾಜನನ್ನ ರಕ್ಷಿಸುವುದಾಗಿ ಭರವಸೆ ನೀಡ್ತಾನೆ. ಒಂದೆಡೆ ಶ್ರೀರಾಮರು ತಮ್ಮ ಪ್ರತಿಜ್ಞೆಯಿಂದ ಬದ್ಧರಾಗಿದ್ದರು. ಮತ್ತೊಂದೆಡೆ ಅವರ ಅತ್ಯಂತ ನಿಷ್ಠಾವಂತ ಮತ್ತು ಪ್ರೀತಿಯ ಭಕ್ತ ಹನುಮಾನ್ ಕೂಡ ಪ್ರತಿಜ್ಞೆಯಿಂದ ಬದ್ಧರಾಗಿದ್ದರು. ತಮ್ಮ ಭರವಸೆಯನ್ನು ಪೂರೈಸಲು ರಾಮನು ತಮ್ಮ ಶಕ್ತಿಶಾಲಿ ಸೈನ್ಯವನ್ನ ಚಂದ್ರಭಾನುವನ್ನ ಕೊಲ್ಲೋದಕ್ಕೆ ಕಳಿಸ್ತಾರೆ. ಆದರೆ ಶೂರ ಹನುಮಾನ್ ಅದನ್ನು ಒಂದೇ ಕ್ಷಣದಲ್ಲಿ ಸೋಲಿಸ್ತಾರೆ. ನಂತರ ರಾಮರು ತಮ್ಮ ಸಹೋದರರು ಮತ್ತು ಮಂತ್ರಿಗಳನ್ನು ಕಳಿಸ್ತಾರೆ. ಅವರೂ ಸಹ ಹನುಮಾನ್ರಿಂದ ಸೋಲಿಸಲ್ಪಡ್ತಾರೆ. ಕೊನೆಗೆ ಚಂದ್ರಭಾನುವಿಗೆ ಆಶ್ರಯ ನೀಡಿದವನನ್ನ ನೋಡಲು ಶ್ರೀರಾಮರೇ ಸ್ವತಃ ಸ್ಥಳಕ್ಕೆ ಬರ್ತಾರೆ. ರಾಮನು ತಮ್ಮ ಪ್ರೀತಿಯ ಭಕ್ತ ಹನುಮಾನ್ ತಮಗೆ ವಿರೋಧವಾಗಿದ್ದವನನ್ನ ರಕ್ಷಿಸ್ತಾ ಇರೋದನ್ನ ಕಂಡು ಆಶ್ಚರ್ಯಪಡ್ತಾರೆ. ಆಗ ಶ್ರೀರಾಮರು ಹನುಮಾನ್ಗೆ ಅವನ ರಕ್ಷಣೆ ಕೈಬಿಡುವಂತೆ ಆದೇಶಿಸ್ತಾರೆ. ಆದರೆ ಹನುಮಾನ್ ಅತ್ಯಂತ ವಿನಮ್ರತೆಯಿಂದ ತಾವು ರಾಮನ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿದ್ದಾಗಿ ಮತ್ತು ಅದರ ಘನತೆಯನ್ನು ಹಾಳು ಮಾಡಲು ಎಂದಿಗೂ ಏನನ್ನೂ ಮಾಡುವುದಿಲ್ಲ ಎಂದು ವಿನಂತಿಸಿಕೊಳ್ತಾರೆ. ಇದನ್ನು ವಿವರಿಸಿದ ನಂತರ ಹನುಮಾನ್ ಸ್ಥಿರವಾಗಿ ನಿಲ್ತಾರೆ. ಆದರೆ ಅವರ ದೇಹದ ಪ್ರತಿ ರಂಧ್ರವೂ ರೋಮ ರೋಮವೂ ರಾಮನ ಹೆಸರಿನಿಂದ ಪ್ರತಿಧ್ವನಿಸ್ತಿರುತ್ತೆ. ನಂತರ ರಾಮನು ತಮ್ಮ ದಿವ್ಯ ಬಿಲ್ಲನ್ನ ಎತ್ತಿ ಬಾಣಗಳ ಸುರಿಮಳೆಗೈದನು. ಆ ಎಲ್ಲ ಬಾಣಗಳು ಆಶ್ಚರ್ಯಕರವಾಗಿ ಹೂವಿನ ಹಾರಗಳಾಗಿ ಪರಿವರ್ತಿತವಾಗಿ ಶೂರ ಹನುಮಾನ ಕುತ್ತಿಗೆಯನ್ನು ಅಲಂಕರಿಸಿದವು. ಆಗ ಶ್ರೀರಾಮರು ತನ್ನ ಬಳಿಯಿದ್ದ ಎಲ್ಲ ರೀತಿಯ ಶಕ್ತಿಶಾಲಿ ಬಾಣಗಳನ್ನು ಹನುಮನ ಮೇಲೆ ಬಿಟ್ಟರು. ಆದರೆ ಯಾವ ಬಾಣವೂ ಕೂಡ ಹನುಮಾನನನ್ನ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಹನುಮನ ರಾಮನ ಮೇಲಿನ ಭಕ್ತಿಯಿಂದ ಎಲ್ಲ ಬಾಣಗಳು ಅವನಿಗೆ ಶರಣಾದವು. ಕೊನೆಗೆ ಶ್ರೀರಾಮ ಅತ್ಯಂತ ಶಕ್ತಿಶಾಲಿ ರಾಮ ಬಾಣವನ್ನು ಬಿಟ್ಟನು. ಆದರೆ ಆಶ್ಚರ್ಯಕರ ಎಂದರೆ ಅದು ಕೂಡ ಶ್ರೀ ಹನುಮರಿಗೆ ಏನೂ ಮಾಡಲಾಗಲಿಲ್ಲ. ಆಗ ರಾಮ ಕೊನೆಗೆ ಇನ್ನೇನು ಬ್ರಹ್ಮಾಸ್ತ್ರವನ್ನ ಬಿಡಬೇಕು. ಅಷ್ಟರಲ್ಲಿ ಅಲ್ಲಿದ್ದ ವಶಿಷ್ಠರು ಮತ್ತು ವಿಶ್ವಾಮಿತ್ರರು ಮಧ್ಯೆ ಬಂದರು. ವಶಿಷ್ಠರು ಅಚ್ಚರಿಗೊಂಡಿದ್ದ ವೀಕ್ಷಕರಿಗೆ ವಿವರಣೆ ನೀಡಿದರು. ರಾಮನ ಬಾಣಗಳು ಅಜೇಯ ಆಗಿದ್ರೂ ಕೂಡ ಅವು ರಾಮನಾಮದ ಮುಂದೆ ಹೋಲಿಸಲಾಗೋದಿಲ್ಲ. ವಿಶ್ವಾಮಿತ್ರ ಸೇರಿದಂತೆ ಪ್ರತಿಯೊಬ್ಬರೂ ರಾಮನಾಮದ ಶಕ್ತಿಯನ್ನ ಅರಿತುಕೊಂಡ್ರು. ರಾಮನು ಹನುಮಾನ್ನ ಭಕ್ತಿಗೆ ಅತ್ಯಂತ ಸಂತೋಷಪಟ್ಟು ಅವರನ್ನ ತುಂಬ ಹೃದಯದಿಂದ ಆಶೀರ್ವದಿಸಿದರು. ತಮ್ಮ ಪ್ರೀತಿಯ ಭಕ್ತನ ಪ್ರತಿಜ್ಞೆಯನ್ನು ಉಳಿಸಿಕೊಳ್ಳಲು ಕರುಣಾಮಯಿ ಶ್ರೀರಾಮರು ತಮ್ಮ ಪ್ರತಿಜ್ಞೆಯನ್ನೇ ತ್ಯಜಿಸಿ ಚಂದ್ರಭಾನುವಿಗೆ ಕ್ಷಮೆಯನ್ನ ನೀಡಿದರು. ದೇವರ ಹೆಸರಿನ ಶಕ್ತಿ ಅಂತಹದ್ದು. ಅದು ಒಬ್ಬನನ್ನು ಸರ್ವಶಕ್ತ ದೇವರಿಂದಲೂ ರಕ್ಷಿಸುತ್ತದೆ. ಹಾಗಾದರೆ ಇನ್ನಾವ ಶಕ್ತಿಗೆ ಭಯಪಡಬೇಕು ಹೇಳಿ? ಜೈ ಶ್ರೀರಾಮ್.